ಶಿಗ್ಗಾಂವ್ ಟಿಕೆಟ್ಗಾಗಿ ಮತ್ತೊಬ್ಬ ಮಹಿಳೆಯ ಕಾಂಪಿಟೇಷನ್, ಹೋರಾಟದಿಂದ ರಾಜಕೀಯದತ್ತ ಮಂಜುಳಾ ಪೂಜಾರ್. ಪ್ರಿಯ ವೀಕ್ಷಕರ ನಮಸ್ಕಾರ. ಶಿಗ್ಗಾಂವ್ ಉಪಚುನಾವಣೆ ನಡೆಯುತ್ತಿರುವುದು, ಟಿಕೆಟ್ಗಾಗಿ ಶಿಗ್ಗಾಂವ್ನಲ್ಲಿ ಆಕಾಂಕ್ಷಿಗಳು ಹೆಚ್ಚಾಗ್ತಿರೋದು, ಇದೆಲ್ಲವನ್ನ ಈಗಾಗಲೇ ನಿಮಗೆ ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ದೇವೆ. ಶಿಗ್ಗಾಂವ್ನಲ್ಲಿ ಟಿಕೆಟ್ಗಾಗಿ ಎಷ್ಟು ಫೈಟ್ ಇದೆಯೋ ಅಷ್ಟೇ ಮಹಿಳೆಯರು ಕೂಡ ತಮ್ಮ ಕಾರ್ಯವೈಖರಿಗಳನ್ನು ತೋರಿಸುತ್ತಾ ತಮ್ಮ ಹೋರಾಟಗಳು, ಪಕ್ಷ ಸಂಘಟನೆಯ ಬಗ್ಗೆ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಮುಖಂಡರು ಬಂದಾಗ ವರದಿಯನ್ನು ಒಪ್ಪಿಸಿ ಟಿಕೆಟ್ ಕೇಳಿದ್ದಾರೆ. ಅದು ಒಪ್ಪಿಕೊಳ್ಳುವ ಮಾತೆ. ಯಾರ್ಯಾರು ಯಾವ ರೀತಿ ತಮ್ಮ ಟಿಕೆಟ್ ಕಸರತ್ತನ್ನು ನಡೆಸಿದ್ದಾರೆ ಅನ್ನೋದನ್ನು ಈಗಾಗಲೇ ಹೇಳಿದ್ದೀವಿ. ಆ ಪೈಕಿ ಇದೀಗ ಮಹಿಳೆಯರಲ್ಲಿ ಗುರುತಿಸಿಕೊಳ್ತಿರೋ ಮಂಜುಳಾ ಪೂಜಾರ್ ಕೂಡ ಇದ್ದು ಅವರ ಬಗ್ಗೆ ಒಂದು ಸಂಕ್ಷಿಪ್ತ ವರದಿ ನಿಮಗಾಗಿ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಮಂಜುಳಾ ಸ್ಪರ್ಧೆ. ಮಂಜುಳಾ ಪೂಜಾರ್ ಅಂದ್ರೆ ಬಹುತೇಕ ಎಲ್ಲರಿಗೂ ಗೊತ್ತಿರಬಹುದು ಎನ್ನುವುದಕ್ಕಿಂತ ಜಿಲ್ಲೆಯಲ್ಲಂತೂ ಪಕ್ಕಾ ಎಲ್ಲರಿಗೂ ಗೊತ್ತಿರುವ ಮಹಿಳೆ. ಹೋರಾಟವೇ ನನ್ನ ಬದುಕು ಎಂದು ಪ್ರತಿದಿನ ಹೋರಾಟಗಳನ್ನು ಮಾಡುತ್ತಾ ಕಣ್ಣಿಗೆ ಕಂಡ ಅನ್ಯಾಯದ ವಿರುದ್ಧ ದನಿ ಎತ್ತುವ ಸಾಮಾನ್ಯ ಜನರಿಗೆ ಅನ್ಯಾಯವಾಗ್ತಿದೆ ಅಂದಾಗ ಸರ್ಕಾರಿ ಅಧಿಕಾರಿಯೇ ಆಗಿರಲಿ, ಸರ್ಕಾರಿ ಕಚೇರಿಗಳಿಗೆ ನುಗ್ಗಿ ಅಲ್ಲಿ ಅನ್ಯಾಯವನ್ನು ಪ್ರಶ್ನಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ರೈತರ ಹೋರಾಟಗಳನ್ನೇ ಹೆಚ್ಚು ಮಾಡಿಕೊಂಡು ಬರುತ್ತಿರುವ ಇವರು ಈಗಲೂ ದಿನಕ್ಕೆ ಒಂದು ರೈತ ಕಾರ್ಯಕ್ರಮದಲ್ಲಾದರೂ ಭಾಗವಹಿಸ್ತಾರೆ. ಹಾವೇರಿ ಜಿಲ್ಲೆ ಸವಣೂರಿನವರೇ ಆದ ಮಂಜುಳಾ ಹುಟ್ಟಿ ಬೆಳೆದಿದ್ದೆಲ್ಲ ಸವಣೂರಿನಲ್ಲೇ. ಹೋರಾಟಗಳನ್ನು ಪ್ರಾರಂಭಿಸಿದ್ದು ಸವಣೂರಿನಿಂದಲೇ. ಇಂತಿಪ್ಪ ಮಂಜುಳಾ ಪೂಜಾರ್ ಇದೇನು ಹೊಸದಾಗಿ ಚುನಾವಣೆಗೆ ಸ್ಪರ್ಧಿಸ್ತಾ ಇಲ್ಲ. 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕ್ಷೇತ್ರದಲ್ಲಿ ಸುತ್ತಾಟ ನಡೆಸುವ ಮೂಲಕ ಮತಯಾಚನೆಯನ್ನ ಒಂದು ಕೈ ನೋಡಿದ್ದಾರೆ. ಅಂದು ಸ್ವತಂತ್ರ ಅಭ್ಯರ್ಥಿಯಾಗಿದ್ದ ಮಂಜುಳಾ ಇದೀಗ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಬೇಕು ಎಂದ್ಕೊಂಡು ಸದ್ಯ ಕ್ಷೇತ್ರದಲ್ಲಿ ನಡೆಯುವ ಯಾವುದೇ ಸಭೆ ಸಮಾರಂಭಗಳಾಗಿರಲಿ, ಕಾಂಗ್ರೆಸ್ ಪಕ್ಷದ ರಾಜ್ಯ ನಾಯಕರು ಅಥವಾ ಕೇಂದ್ರದ ನಾಯಕರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ಸಭೆಗಳಲ್ಲಿ ಭಾಗವಹಿಸುವುದರ ಜೊತೆಗೆ ತಮ್ಮನ್ನು ತಾವು ಗುರುತಿಸಿಕೊಳ್ಳುವಂತಹ ಕೆಲಸದಲ್ಲಿರುವುದಂತೂ ಸುಳ್ಳಲ್ಲ. ನನ್ನ ಹೋರಾಟಗಳನ್ನು ನೋಡಿ ಪಕ್ಷ ನನ್ನನ್ನು ಗುರುತಿಸಲಿ, ಅನ್ಯಾಯದ ವಿರುದ್ಧ ಒಬ್ಬ ಮಹಿಳೆಯಾಗಿ ದನಿ ಎತ್ತಿ ಹೋರಾಡಿದ್ದೇನೆ. ಕೆಲ ದಿನಗಳ ಹಿಂದೆ AICC ಕಾರ್ಯದರ್ಶಿಯಾದ ಮಯೂರ್ ಜಯಕುಮಾರ್ ಅವರು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗಲೂ ಅವರ ಜೊತೆಗೆ ಸಭೆಯಲ್ಲಿ ಪಾಲ್ಗೊಂಡು ಗಮನ ಸೆಳೆದಿದ್ರು ಮಂಜುಳಾ. ಜೊತೆಗೆ ಈಶ್ವರ್ ಖಂಡ್ರೆ ಬಂದಾಗಲೂ ಗುರುತಿಸಿಕೊಂಡು ತಮ್ಮ ಕಾರ್ಯವೈಖರಿಗಳ ವರದಿಯನ್ನು ಒಪ್ಪಿಸಿ ನಾನು ಟಿಕೆಟ್ ಆಕಾಂಕ್ಷಿ ಎಂದು ಹೇಳಿದ್ದಾರೆ.
ಟಿಕೆಟ್ ನಿಮಗೆ ಯಾಕೆ ಕೊಡಬೇಕು, ಪಕ್ಷಕ್ಕಾಗಲಿ ಅಥವಾ ಕ್ಷೇತ್ರಕ್ಕಾಗಲಿ ನಿಮ್ಮ ಕೊಡುಗೆ ಏನು ಎಂದು ಕೇಳಿದ್ರೆ, ಸಾರ್, ಕ್ಷೇತ್ರದಲ್ಲಿ ರೈತ ವಿರೋಧಿ ಚಟುವಟಿಕೆಗಳ ಬಗ್ಗೆ, ಅನ್ಯಾಯದ ಬಗ್ಗೆ ಒಬ್ಬ ಮಹಿಳೆಯಾಗಿ ಮುಂದೆ ಬಂದು ದನಿ ಎತ್ತುವ ಮೂಲಕ ಹೋರಾಡಿದ್ದೆ. ಕ್ಷೇತ್ರದಲ್ಲಿ ಮಹಿಳೆಯರಿಗೆ ಅನ್ಯಾಯವಾದರೂ ನಾನು ಪಟ್ಟು ಬಿಡದೆ ಹೋರಾಟಗಳನ್ನು ಮಾಡಿದ್ದೇನೆ. ಪ್ರವಾಹ ಬಂದಂತಹ ಸಂದರ್ಭದಲ್ಲೂ ಮಳೆಯಿಂದ ಹಾನಿಗೊಳಗಾದವರ ಕುಟುಂಬಕ್ಕೆ ಭೇಟಿ ನೀಡಿ ಅವರಿಗೆ ಬೇಕಾದ ಸೌಲಭ್ಯಗಳನ್ನು ಕೊಡಿಸುವಲ್ಲಿ ಹೋರಾಟವನ್ನು ಮಾಡಿದ್ದೀನಿ. ಅಲ್ಲದೆ ರೈತರ ಪರವಾಗಿ, ದಲಿತರ ಪರವಾಗಿ, ಕಾರ್ಮಿಕರ ಪರವಾಗಿ, ನೊಂದವರ ಪರವಾಗಿ, ಮಹಿಳೆಯರಿಗಾಗಿ, BJP ವಿರುದ್ಧವಾಗಿ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಿದ್ದೇನೆ. ಇಷ್ಟೆಲ್ಲ ಮಾಡಿರೋ ನಾನು ಟಿಕೆಟ್ ಕೇಳುವುದಕ್ಕೆ ಅರ್ಹಳಲ್ಲವೇ ಎನ್ನುತ್ತಾರೆ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಇನ್ನೂ ಆಗಬೇಕಿದೆ. ಈಗಲೂ ಕೂಡ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲಿ ಅದೆಷ್ಟೋ ಹಳ್ಳಿಗಳಿಗೆ ಸರಿಯಾದ ರಸ್ತೆಯ ವ್ಯವಸ್ಥೆ ಇಲ್ಲ. ಕೆರೆಗೆ ನೀರು ತುಂಬಿಸುವ ಕಾರ್ಯ ಮಾಡಬೇಕು ಎಂಬ ಕೂಗು ಇಲ್ಲಿಯ ಜನರದ್ದು. ಪ್ರತಿದಿನ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಜನರಿಂದ ಮೂಲಭೂತ ಸೌಲಭ್ಯಗಳ ಕೊರತೆಯ ಬಗ್ಗೆ, ಮುಂದೆ ಬರಬೇಕಿರುವ ಕೆಲಸಗಳ ಬಗ್ಗೆ ತಿಳಿದುಕೊಂಡಿದ್ದೇನೆ. ಕ್ಷೇತ್ರಕ್ಕೆ ಅನುದಾನ ತರಬೇಕಿದೆ, ಅಭಿವೃದ್ಧಿಯಾಗಬೇಕಿದೆ, ಸಾಮಾನ್ಯ ಜನರ ಸಾಕಷ್ಟು ಸಮಸ್ಯೆಗಳಿದೆ ಎಂದು ಕ್ಷೇತ್ರ ಸುತ್ತಾಟದಿಂದ ಅರಿತುಕೊಂಡಿದ್ದೇನೆ. 10 ವರ್ಷಗಳಿಂದ ಹೋರಾಟಗಳನ್ನು ಮಾಡಿಕೊಂಡೇ ಬಂದಿರುವ ನಾನು ಕೂಡ ಈ ಬಾರಿ ಟಿಕೆಟ್ ಆಕಾಂಕ್ಷಿ ಎನ್ನುತ್ತಾರೆ ಮಂಜುಳಾ ಪೂಜಾರ್. ಈ ಬಾರಿ ಮಹಿಳೆಯರಿಗೆ ಟಿಕೆಟ್ ಕೊಡುವ ಯೋಚನೆ ಮಾಡಿದ್ಯಾ ಕಾಂಗ್ರೆಸ್ ಪಕ್ಷ? 18 ಜನರ ಪೈಕಿ 3 ಮಹಿಳಾ ಕಾಂಗ್ರೆಸ್ ಆಕಾಂಕ್ಷಿಗಳು. ಒಟ್ಟಿನಲ್ಲಿ ಈಗಿರುವ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳು ಬರೋಬ್ಬರಿ 18ರ ಗಡಿ ತಲುಪಿದ್ದು, ಆ ಪೈಕಿ ಮಹಿಳೆಯರಲ್ಲಿ prema patil, rajeshwari patil, ನಂತರ ಇದೀಗ ಮಂಜುಳಾ ಪೂಜಾರ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಶಿಗ್ಗಾಂವ್ ಕ್ಷೇತ್ರದ ಟಿಕೆಟ್ ಬಗ್ಗೆ ಒಂದು ರೀತಿ ತಲೆನೋವು ಎನ್ನುವಂತಾಗಿರೋ ಟಿಕೆಟ್ ಸ್ಪರ್ಧೆಯಲ್ಲಿ ಯಾರಿಗೆ ಕೊಡಬೇಕು, ಯಾರನ್ನ ಬಿಡಬೇಕು ಅನ್ನೋದನ್ನು ಲೆಕ್ಕ ಹಾಕಬೇಕಾದ್ರೆ ಟಿಕೆಟ್ ಪಡೆಯುವವರ ಹಿನ್ನೆಲೆ ಏನು, ಇವರ ಪಕ್ಷ ಸಂಘಟನೆ ಏನು, ಕ್ಷೇತ್ರದಲ್ಲಿ ಇವರ ಪಾಪ್ಯುಲಾರಿಟಿ ಹೇಗಿದೆ, ಟಿಕೆಟ್ ಕೊಟ್ಟರೆ ಗೆಲ್ಲುವ ಸಾಮರ್ಥ್ಯ ಇವರಿಗೆ ಇದೆಯೇ ಎಂದು ಪಕ್ಷದ ಮುಖಂಡರೆಲ್ಲ ಸಭೆ ಸೇರಿದಾಗ ಲೆಕ್ಕಾಚಾರವನ್ನಂತೂ ಖಂಡಿತ ಹಾಕಿದ ಮೇಲೆಯೇ ಟಿಕೆಟ್ ನಿರ್ಧಾರವಾಗೋದು. ಆದರೆ ಎಲ್ಲೋ ಒಂದು ಕಡೆ ಕ್ಷೇತ್ರದಲ್ಲಿ ಈ ಬಾರಿ ಮಹಿಳೆಯರಿಗೆ ಟಿಕೆಟ್ ಕೊಟ್ಟು ನೋಡೋಣ ಎಂದು ಯೋಚನೆ ಮಾಡಿದರೂ ಆಶ್ಚರ್ಯ ಪಡುವಂತಿಲ್ಲ. ಯಾಕಂದ್ರೆ ಈಗಾಗಲೇ ಪುರುಷರ ಪೈಕಿ ಟಿಕೆಟ್ಗಾಗಿ ಎಷ್ಟು ಕಾಂಪಿಟೇಷನ್ ಇದೆ ಎಂಬುದನ್ನು ಈಗಾಗಲೇ ನಿಮಗೆ ಗೊತ್ತಿರೋ ವಿಚಾರ. ಅಲ್ಲದೆ 25 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಇಲ್ಲಿ ಗೆಲುವನ್ನು ಕಂಡಿಲ್ಲ. ಅದು ಪುರುಷರಿಗೆ ಟಿಕೆಟ್ ಕೊಡ್ತಾ ಬಂದಿರೋದು ಎಂಬುದು ನಿಮ್ಮ ಗಮನಕ್ಕಿರಲಿ.
ಇವೆಲ್ಲದರ ಜೊತೆಗೆ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಗಳಲ್ಲೇ ಗಲಾಟೆ, ಒಳ ಒಪ್ಪಂದದ ಕೂಗು, ಹೊಂದಾಣಿಕೆ ರಾಜಕೀಯದ ಮಾತು, ಹೊರಗಿನವರು ಒಳಗಿನವರು ಎಂಬ ಕೂಗು, ಇವೆಲ್ಲವನ್ನ ನೋಡಿ ಪಕ್ಷ ಈ ಬಾರಿ ಮಹಿಳೆಯರಿಗೆ ಟಿಕೆಟ್ ಕೊಡೋಣ ಅನ್ನೋ ನಿರ್ಧಾರಕ್ಕೆ ಬಂದರೂ ಬರಬಹುದೇನೋ. ಒಂದು ವೇಳೆ ಮಹಿಳೆಯರ ಕೋಟಾ ಅಂತ ಪಕ್ಷ ನಿರ್ಧಾರ ತೆಗೆದುಕೊಂಡ್ರೆ ಈಗಿರೋ prema patil, rajeshwari patil, ಮಂಜುಳಾ ಪೂಜಾರ್ ಈ ಮೂವರಲ್ಲೇ ಕಾಂಪಿಟೇಷನ್ ಏರ್ಪಡೋದ್ರಲ್ಲಿ ಸಂದೇಹವೇ ಇಲ್ಲ. ಫೈನಲಿ ಈಗಿರೋ ಆಕಾಂಕ್ಷಿಗಳು ಯಾವೆಲ್ಲ ರೀತಿ ಕಸರತ್ತನ್ನು ನಡೆಸಿದ್ದಾರೆ, ಕ್ಷೇತ್ರದಲ್ಲಿ ಇವರ ತೂಕವನ್ನು, ಗೆಲುವಿನತ್ತ ಇವರ ಚಿತ್ತ ಹೇಗಿದೆ ಅನ್ನೋದನ್ನು ಲೆಕ್ಕಾಚಾರ ಹಾಕುವ ಕಾರ್ಯವಂತೂ ರಾಜ್ಯ ನಾಯಕರು ಕೊಠಡಿಯಲ್ಲಿ ಕೂತು ಚರ್ಚೆ ಮಾಡ್ತಿದ್ದಾರೆ. ಅಂತಿಮವಾಗಿ ಏನೇ ಆದರೂ ಈ ಬಾರಿಯಂತೂ ಕಾಂಗ್ರೆಸ್ ಪಕ್ಷ ಶಿಗ್ಗಾಂವ್ ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡೇ ಹೋಗೋದು ಅಂತ ಸವಾಲನ್ನು ಹಾಕಿ ಕೂತಿರುವಾಗ ಟಿಕೆಟನ್ನು ಅಷ್ಟು ಸುಲಭವಾಗಿ ಕೊಡುವುದಂತೂ ಆಗದ ಕೆಲಸ. ಟಿಕೆಟ್ ಪಡೆಯುವರಾರೋ ಗೆಲ್ಲುವವರಾರೋ, ಚೆನ್ನಮ್ಮನ ಸರ್ಕಲ್ನಲ್ಲಿ ಬಣ್ಣ ಹಚ್ಚಿ ಕುಣಿಯುವರಾರೋ ಅನ್ನೋದನ್ನು ಕಾಂಗ್ರೆಸ್ ಪಕ್ಷ ಯಾರಿಗೆ ಟಿಕೆಟ್ ಕೊಡುತ್ತೆ ಎಂಬುದರ ಮೇಲೆ ನಿರ್ಧಾರವಾಗಲಿದೆ. ಅಲ್ಲಿವರೆಗೂ ಕ್ಷೇತ್ರದಲ್ಲಿ ತಮ್ಮ ಹಿಡಿತವನ್ನು ಸಾಧಿಸುವುದು ಟಿಕೆಟ್ ಆಕಾಂಕ್ಷಿಗಳ ಕೈಯಲ್ಲಿದೆ. ಕಿರಣ್ ಬಳ್ಳಾರಿ ಮಠ್, ಶ್ರೀ ಕರ್ನಾಟಕ, ಹಾವೇರಿ.